ಹಾಯ್ ಸ್ನೇಹಿತರೆ, Kannada Quiz ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಪ್ರಮುಖವಾಗಿ ಪ್ರಾಚೀನ ಭಾರತದ ಮೇಲಿನ top ten M C Q ವಿಡಿಯೋಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಯುಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲ ಪ್ರಶ್ನೆ, ಕೆಳಗಿನ ಯಾವ ವೇದಗಳು ಮ್ಯಾಜಿಕ್ ಮಂತ್ರಗಳು ಮತ್ತು ಮಾಟಗಾತಿ ಕರಕುಶಲತೆಯೊಂದಿಗೆ ವ್ಯವಹರಿಸುತ್ತವೆ? A Rigveda, B Samaveda, C Yajurveda, D Atharvaveda. D Atharvaveda. ಇದು ಮ್ಯಾಜಿಕ್ ಮಂತ್ರ ಮತ್ತು ಮಾಟಗಾತಿ ಕರಕುಶಲತೆಯೊಂದಿಗೆ ವ್ಯವಹರಿಸುತ್ತದೆ. ಪ್ರಶ್ನೆ ಎರಡು, ವೈದಿಕ್ ಧರ್ಮ ನಂತರ ಯಾವ ಅಭಿವೃದ್ಧಿಯೊಂದಿಗೆ ವಾಸ್ತವವಾಗಿ ಕರೆಯಲಾಯಿತು? ಎ ಹಿಂದೂ ಧರ್ಮ, ಬಿ ಬ್ರಾಹ್ಮಣ ಧರ್ಮ, ಸಿ ಭಗವತಿ, ಡಿ ವೈದಿಕ್ ಧರ್ಮ. ಬಿ ಬ್ರಾಹ್ಮಣ ಧರ್ಮ ಸರಿಯಾದ ಉತ್ತರ. ವೈದಿಕ್ ಆರ್ಯರು ಮೊದಲು ಈ ಪ್ರದೇಶದಲ್ಲಿ ನೆಲೆಸಿದರು. ಎ ಮಧ್ಯ ಭಾರತ, ಬಿ ಗಂಗಾಟಿಕ್ ದೋಬ್, ಸಿ ಸಪ್ತಸಿಂಧು, ಡಿ ಕಾಶ್ಮೀರ ಮತ್ತು ಪಂಜಾಬ. ಸಿ ಸಪ್ತಸಿಂಧು. ಆರ್ಯರು ಮೊದಲು ಸಪ್ತಸಿಂಧು ಪ್ರದೇಶದಲ್ಲಿ ನೆಲೆಸಿದರು. ಪ್ರಶ್ನೆ ನಾಲ್ಕು, ಕೆಳಗಿನವುಗಳಲ್ಲಿ ಯಾವುದು ಪ್ರಸಿದ್ಧ ಗಾಯತ್ರಿ ಮಂತ್ರವನ್ನು ಒಳಗೊಂಡಿದೆ? A Rigveda, B Samaveda, C Kathopanishad, D Aitareya Brahmana. ಸರಿಯಾದ ಉತ್ತರ ಎ ಋಗ್ವೇದ. ಋಗ್ವೇದವು ಗಾಯತ್ರಿ ಮಂತ್ರವನ್ನು ಒಳಗೊಂಡಿದೆ. ಪ್ರಶ್ನೆ ಐದು, ಪ್ರಸಿದ್ಧ ಗಾಯತ್ರಿ ಮಂತ್ರ ಉದ್ದೇಶ ಯಾವುದು? A Indra, B Varuna, C Pashupati, D Savita. D Savita. Gayatri ಮಂತ್ರವು ಸವಿತಾ ಉದ್ದೇಶವನ್ನು ಒಳಗೊಂಡಿದೆ. ಪ್ರಶ್ನೆ ಆರು, ವೈದಿಕ್ ಪ್ರದೇಶದಲ್ಲಿ ಯಾವ ಎರಡು ಅತ್ಯುನ್ನತ ದೇವರುಗಳು? ಎ ಅಗ್ನಿ ಮತ್ತು ಸಾವಿತ್ರಿ, ಬಿ ವಿಷ್ಣು ಮತ್ತು ಮಿತ್ರ, ಸಿ ಇಂದ್ರ ಮತ್ತು ವರುಣ, ಡಿ ಸೂರ್ಯ ಮತ್ತು ಪೋಷಣ.
ಸಿ ಇಂದ್ರ ಮತ್ತು ವರುಣ. ವೈದಿಕ್ ಪ್ರದೇಶದಲ್ಲಿ ಅತ್ಯುನ್ನತ ದೇವರುಗಳು ಇಂದ್ರ ಮತ್ತು ವರುಣ. ವೈದಿಕ್ ಸಮಾಜವನ್ನು ನಿಮ್ಮ ತರಗತಿಗಳಿಗೆ ಈ ರೀತಿ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಎ ಯಜುರ್ವೇದ, ಬಿ ಋಗ್ವೇದ ಪುರುಷ ಸೂಕ್ತ, ಸಿ ಉಪನಿಷತ್ತುಗಳು, ಡಿ ಶತಪಥ ಬ್ರಾಹ್ಮಣ. ಬಿ ಋಗ್ವೇದ ಪುರುಷ ಸೂಕ್ತ ಎಂದು ಉಲ್ಲೇಖಿಸಿದ್ದಾರೆ. ಈ ವೈದಿಕ್ ದೇವರು ಕೋಟೆಗಳನ್ನು ಒಡೆಯುವವನಾಗಿದ್ದನು ಮತ್ತು ಯುದ್ಧ ದೇವರನಾಗಿದ್ದನು. A Indra, B Yama, C Maruti, D Varuna. ಸರಿಯಾದ ಉತ್ತರ ಎ ಇಂದ್ರ. ಇಂದ್ರ ದೇವನು ಕೋಟೆಯನ್ನು ಒಡೆಯುವವನಾಗಿದ್ದನು ಮತ್ತು ಯುದ್ಧ ದೇವರನಾಗಿದ್ದನು. ಪ್ರಶ್ನೆ ಒಂಬತ್ತು. ಹರಪ್ಪನ ಅಥವಾ ಸಿಂಧೂ ಕಣಿವೆ ನಾಗರಿಕತೆಯು ಯಾವ ಯುಗದಲ್ಲಿ ಅರಳುತ್ತದೆ? A megalithic, B Paleolithic, C ನವಶಿಲಾಯುಗ, D Chalcolithic. D Chalcolithic. Harappa ಮತ್ತು ಸಿಂಧೂ ಕಣಿವೆ ನಾಗರಿಕತೆಯು ಚಾಲ್ಕೋಲಿಥಿಕ್ ಯುಗದಲ್ಲಿ ಅರಳುತ್ತವೆ. ಪ್ರಶ್ನೆ ಹತ್ತು. ಭಾರತದ ಜನರು ವ್ಯಾಪಕವಾಗಿ ಬಳಸಿದ ಮೊದಲ ಲೋಹ ಯಾವುದು? ಎ ಕಂಚು, ಬಿ ತಾಮ್ರ, ಸಿ ಕಬ್ಬಿಣ, ಡಿ ತವರ. ಬಿ ತಾಮ್ರ. ಭಾರತದ ಜನರು ಮೊದಲು ಬಳಸಿದ ಲೋಹ ತಾಮ್ರ. ಸ್ನೇಹಿತರೆ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋದ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Kannada Quiz ಯುಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.